Prajarajya Kannada ವಾಹಿನಿಗೆ ಸ್ವಾಗತ. ನಾವು ಅಂಗನವಾಡಿ ಶಿಕ್ಷಕಿಯರಿಗೆ ಮೊಬೈಲ್, ಸೀರೆ, ಮೆಡಿಸಿನ್ ಕಿಟ್, ವೇಯಿಂಗ್ ಮಷಿನ್ಗಳನ್ನು ವಿತರಿಸಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್. ರಾಜ್ಯದ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಸರ್ಕಾರ ಹಲವಾರು ಮಹತ್ವದ ತೀರ್ಮಾನಗಳನ್ನು ಮಾಡಿದ್ದು, ಅಂಗನವಾಡಿ ಶಿಕ್ಷಕರು ಅವಶ್ಯ ತಕ್ಕಂತೆ ತಮ್ಮ ಕೌಶಲ್ಯ ಹೆಚ್ಚಿಸಿಕೊಳ್ಳಬೇಕು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ. ರಾಜ್ಯದ ಅಂಗನವಾಡಿಗಳಲ್ಲಿ ಎಲ್ಕೆಜಿ, ಯುಕೆಜಿ ಆರಂಭಿಸಿ ಗೌರ್ಮೆಂಟ್ ಮಾಂಟೆಸರಿ ಮಾಡಲು ನಿರ್ಧರಿಸಲಾಗಿದೆ. ಅಂಗನವಾಡಿಗಳ ಪುನಶ್ಚೇತನಕ್ಕೆ ತೀರ್ಮಾನಿಸಲಾಗಿದೆ. ಮೊದಲ ಹಂತದಲ್ಲಿ 10,000 ಅಂಗನವಾಡಿಗಳನ್ನು ಮೇಲ್ದರ್ಜೆಗೇರಿಸಲಾಗುವುದು. ಕೇಂದ್ರ ಸರ್ಕಾರದಿಂದ 20,000 ಸ್ಮಾರ್ಟ್ ಕ್ಲಾಸ್ಗಳು ಮಂಜೂರು ಮಾಡಿಸಿಕೊಂಡು ಬಂದಿದ್ದೇನೆ. 15,000ಕ್ಕೂ ಹೆಚ್ಚು ಪದವೀಧರ ಶಿಕ್ಷಕರು ಕೆಲಸ ಮಾಡುತ್ತಿದ್ದು, ಎಲ್ಲರಿಗೂ ತರಬೇತಿ ನೀಡಲು ನಿರ್ಧರಿಸಲಾಗಿದೆ. ನಿಮ್ಮ ಕೌಶಲ್ಯವನ್ನು ಹೆಚ್ಚಿಸಲು ತರಬೇತಿ ನೀಡಲಾಗುವುದು. ಇದಕ್ಕಾಗಿ 10 ಕೋಟಿ ರೂಪಾಯಿ ತೆರದಿಸಲಾಗಿದೆ ಎಂದು ಸಚಿವರು ತಿಳಿಸಿದರು. ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ಇದೆಯಾ ಇಲ್ವಾ? ನಿಮ್ಮ ಮಕ್ಕಳಿಗೂ ಕೂಡ ಒಳ್ಳೆ ವಿದ್ಯಾಭ್ಯಾಸ, ನಮ್ಮ ಮಕ್ಕಳಿಗೂ ಕೂಡ ಒಳ್ಳೆ ವಿದ್ಯಾಭ್ಯಾಸ. ತಾವು ಹೋರಾಟಕ್ಕೆ ಕುತ್ಕೊಂಡ್ರಿ, ನನಗೆ ಬಹಳಷ್ಟು ಚಿಂತೆ ಆಯ್ತು. ಏನಪ್ಪ ಹೇಗೆ ಮಾಡೋದು, ಬಹುದಿನದ ನನ್ನ ಒಂದು ಕನಸು. ನಾನು ಮುಂಚೆನೆ ಹೇಳಿದ ಹಾಗೆ ಕ್ರಾಂತಿಕಾರಿ ಒಂದು ಬದಲಾವಣೆಯನ್ನು ಇಲಾಖೆಯಲ್ಲಿ ತರಬೇಕು ಅಂತ ಕನಸನ್ನ ಕಟ್ಕೊಂಡು ನಾನು ಮಂತ್ರಿಯಾದ ಮೇಲೆ ನನಗೆ ಒಂದು ಅವಕಾಶ. ನೀವೆಲ್ಲ ಹೋರಾಟ ಮಾಡಿದ್ರಿ. ನಾನು ಒಂದಲ್ಲ ಎರಡು ದಿನ ಬಂದೆ, ಫ್ರೀಡಂ ಪಾರ್ಕಿಗೆ ಬಂದು ತಮಗೆ ಭಾಷಣ ಕೊಟ್ಟು ಹೋಗಿದ್ದೆ. ಇಡೀ ರಾಜ್ಯದಲ್ಲಿ ಇವತ್ತು ಸುಮಾರು 10,000 ಹತ್ರ, ಎಷ್ಟೇ 10,000 ಅಂಗನವಾಡಿಗಳಲ್ಲಿ ಗೌರ್ಮೆಂಟ್ ಮಾಂಟೆಸರಿಗಳು, ಗೌರ್ಮೆಂಟ್ ಮಾಂಟೆಸರಿಗಳನ್ನ ನಾವು ಇವತ್ತು ತೆಗೀಲಿಕ್ಕೆ ಹೊರಡ್ತಾ ಇದ್ದೀವಿ. ಅದಕ್ಕೋಸ್ಕರ ತಾವು ಸ್ಮಾರ್ಟ್ ಆಗಿ ಕಾಣ್ಬೇಕು, ಅಪ್ಗ್ರೇಡ್ ಆಗಬೇಕು ನಮ್ಮ ಅಂಗನವಾಡಿಗಳು, ಸಕ್ಷಮ ಅಂಗನವಾಡಿಗಳಾಗಬೇಕು. ಕೇಂದ್ರ ಸರ್ಕಾರದಿಂದ ಸುಮಾರು 20,000 ಸ್ಮಾರ್ಟ್ ಕ್ಲಾಸ್ಗಳನ್ನ, ಸ್ಮಾರ್ಟ್ ಅಂಗನವಾಡಿಗಳನ್ನ ಮಾಡಲಿಕ್ಕೆ ಈಗಾಗಲೇ ನಾನು ಕೇಂದ್ರ ಸರ್ಕಾರದ ಲಾಸ್ಟ್ ಟೈಮ್ ಸ್ಮೃತಿ ಇರಾನಿ ಅವರಿದ್ರು, ಅವ್ರಿಗೆ ಭೇಟಿಯಾಗಿ ಮಾತನಾಡಿ ಅವಾಗ ನಾನು ಕೊಟ್ಟು ಬಂದಂತ ಒಂದು ಕೆಲಸ ಈಗಾಗಿದೆ. ಅದು ಕೂಡ 20,000 ಅಂಗನವಾಡಿಗಳಿಗೆ ಸ್ಮಾರ್ಟ್ ಕ್ಲಾಸ್ಗಳನ್ನ ನಾನು ತೆಗೆದುಕೊಂಡು ಬಂದೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತೇನೆ.